ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಕನ್ಯಾ ರಾಶಿಯವರಿಗೆ ಈ ಒಂದು ಡಿಸೆಂಬರ್ ಮಾಸದ ಭವಿಷ್ಯ ಹೇಗಿರ್ತದೆ ನೋಡಿ. ಕನ್ಯಾ ರಾಶಿಯವರಿಗೆ ಧನಾಧಿಪತಿ ತೃತೀಯ ಭಾವದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಗ್ರಹಗಳ ಸ್ಥಿತಿಗತಿಗಳನ್ನು ಮೊದಲು ನೋಡೋಣ. ಕನ್ಯಾ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ತುಲಾರಾಶಿಯಲ್ಲಿದ್ದು 6ನೇ ತಾರೀಕು ಅದು ಬದಲಾವಣೆಯನ್ನು ತಗೊಳ್ಳುತ್ತೆ, ಅಂದರೆ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತದೆ. ತೃತೀಯ ಭಾವ ಏನಾಗ್ತದೆ? ತೃತೀಯ ಭಾವದಲ್ಲಿ ಸೂರ್ಯರಿದ್ದಾರೆ, ನಷ್ಟಾಧಿಪತಿ ಜೊತೆಲಿದ್ದಾನೆ, ಧನಾಧಿಪತಿ ಶುಕ್ರ ಜೊತೆಲಿದ್ದಾನೆ, ಕುಜ ಸಹಿತವಾಗಿ ಅಲ್ಲೇ ಇರ್ತಕ್ಕಂಥದ್ದು. ಆ ಕುಜ 7ನೇ ತಾರೀಕು ಪಥ ಬದಲಾವಣೆ ಧನುರಾಶಿಗೆ ಪ್ರವೇಶವನ್ನು ಮಾಡ್ತದೆ. ಹಾಗೆ ವಕ್ರತ್ಯಾಗವನ್ನು ಮಾಡಿ ಶನಿ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. 6ರ ಸ್ಥಾನದಲ್ಲಿ ರಾಹು ಸ್ಥಿತವಾಗಿರ್ತಕ್ಕಂಥದ್ದು, 12ರ ಸ್ಥಾನದಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು, ಗುರು ದಶಮ ಸ್ಥಾನದಲ್ಲಿದ್ದಾನೆ. ನೋಡಿ, ಒಂದು ವಿಚಾರ, ಈ ಕನ್ಯಾ ರಾಶಿಯವರಿಗೆ ಕೇಂದ್ರ ಭಾವಗಳಲ್ಲಿ ಗ್ರಹಗಳಿದ್ದಾವೆ. ಈ ಕೇಂದ್ರ ಭಾವದಲ್ಲಿ ಗ್ರಹಗಳು ಹೆಚ್ಚು ಆದಷ್ಟು ಕೂಡ ಖಂಡಿತವಾಗಿ ಅವರಿಗೆ ಶಕ್ತಿ ಜಾಸ್ತಿ ಆಗುತ್ತೆ. ಏನೇ ಸಮಸ್ಯೆ ಬಂದರೂ ಕೂಡ ಅದನ್ನು ಕೇಪಬಲ್ಲಾಗಿ ತಡಿತಕ್ಕಂಥ ಶಕ್ತಿ ಕನ್ಯಾ ರಾಶಿಯವರಿಗೆ ಬರ್ತದೆ. Because ಯಾಕೆ ಗ್ರಹಗಳು ಕೇಂದ್ರ ಭಾವಗಳಲ್ಲಿ ಸ್ಥಿತವಾಗಿದ್ದಾಗ, ನೋಡ್ಕೊಳ್ಳಿ, ಗ್ರಹಗಳು ಕೇಂದ್ರ ಭಾವಗಳಲ್ಲಿ ಸ್ಥಿತವಾಗಿದ್ದಾಗ ಅದು ಒಂದು ಬ್ರಹ್ಮಯೋಗವಾಗಿ ಪರಿಣಾಮವನ್ನು ಕೊಡ್ತದೆ. 4 ಇರಬೇಕು, ಇಲ್ಲಿ 3 ಗ್ರಹಗಳ ಬಲವಿರ್ತದೆ ಕೇಂದ್ರವಿದ್ದಾಗ. ಗುರು 11ರ ಸ್ಥಾನದಿಂದ ದಶಮ ಸ್ಥಾನಕ್ಕೆ ವಕ್ರನಾಗ್ತದೆ. ಈ ವಕ್ರ ಸ್ಥಾನ ದಶಮ ಸ್ಥಾನ ನೋಡಿ, ಕನ್ಯಾ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಸ್ಥಿತಿ ನೋಡಿದಾಗ ಅಲ್ಲಿ ಬುಧಾದಿತ್ಯ ಯೋಗ, ಎಫರ್ಟ್ is more important. ಇವ್ರಿಗೆ ಎಫರ್ಟ್ ಹಾಕ್ಬಿಟ್ರೆ ಖಂಡಿತವಾಗಿ ಕನ್ಯಾ ರಾಶಿಯವ್ರಿಗೆ ತಮ್ಮ ಕ್ರಿಯೇಟರ್ ಆಗ್ತಕ್ಕಂಥ ಇರ್ತದೆ. ಯಾರ್ಯಾರು ಈ ಮೀಡಿಯಾ ಸ್ಥಾನದಲ್ಲಿದ್ದಾರೋ, ಯಾರ್ಯಾರು ಈ ಟ್ರಾವೆಲಿಂಗ್ ಸ್ಥಾನದಲ್ಲಿದ್ದಾರೋ, ಅಂದರೆ ಈ ಚಾಲಕರಾಗಿರ್ಬೋದು, ಪ್ರೊಡಕ್ಟ್ ಡೆವಲಪ್ಮೆಂಟರ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ಗಳಾಗಿರ್ಬೋದು, ಮೀಡಿಯಾ ಸ್ಥಾನದಲ್ಲಿರ್ಬೋದು, ಇವರಿಗೆಲ್ಲ the best time ಕೂಡ ಆಗ್ತದೆ. ನೀವೆಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡ್ತೀರೋ, ಎಷ್ಟು ಇನ್ವಾಲ್ವ್ಮೆಂಟ್ ಆಗಿ ಕೆಲಸ ಮಾಡ್ತೀರೋ ಅಷ್ಟು ಕೂಡ ಲಾಭದಾಯಕವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಲಭ್ಯತೆ ಆಗ್ತದೆ. ವಿಶೇಷತೆ ಕನ್ಯಾ ರಾಶಿಯವರಿಗೆ ಬಿಸ್ನೆಸ್ ಕ್ಷೇತ್ರದಲ್ಲಿದ್ದೀರಾ, ಶನಿ ವಕ್ರತ್ಯಾಗವನ್ನು ಮಾಡಿದ್ರಿಂದ ಬಿಸ್ನೆಸ್ ಸುಲಲಿತವಾಗಿ ನಡೀತದೆ. ಮದುವೆ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭ ಆಗ್ತಕ್ಕಂಥದ್ದು ಇರ್ತದೆ. ದಾಂಪತ್ಯದಲ್ಲಿ ವಿರಸಗಳಿತ್ತು ಗುರುಗಳೇ ಅಂತಕ್ಕಂಥವ್ರಿಗೆ ಖಂಡಿತ ದಾಂಪತ್ಯದ ವಿರಸಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ.
ಇಲ್ಲಿ ಚತುರ್ಥ ಅಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ ವಕ್ರ. ಎಕ್ಸಲೆಂಟ್. ಒಂದು ವಿಚಾರ ಏನಪ್ಪ ಅಂತಂದರೆ, ಈ ವಿದ್ಯಾರ್ಥಿ ವರ್ಗದವರೆಗೂ ಸಹಿತವಾಗಿ ಗುರುವಿನ ದೃಷ್ಟಿ ಅಂದರೆ ಗುರು ಚತುರ್ಥ ಭಾವವನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಒಂದು ಏನು ವಿದ್ಯಾಭ್ಯಾಸದ ಮೇಲುಗೈಯನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಅದೇ ಕುಜ 7ರ ತಾರೀಕು 4ರ ಭಾವಕ್ಕೆ ಹೋಗ್ತದೆ. 4ರ ಭಾವ ಅಸ್ತಂಗತ, ಸ್ವಲ್ಪ ಮಟ್ಟಿಗೆ ಅಲ್ಲಿ ಚೂರು ಹಿನ್ನಡೆ ಆದರೂ ಕೂಡ ಗುರುವಿನ ದೃಷ್ಟಿ ಬರೋದ್ರಿಂದ ಖಂಡಿತವಾಗಿ ನಿಮಗೂ ಶುಭಕಾಲ ಪ್ರಾಪ್ತಿಯಾಗ್ತದೆ. ಹಾಗೆ ಇಲ್ಲಿ ನಾವೊಂದು ಕನ್ಯಾ ರಾಶಿಯ ಒಂದು ಪಕ್ಷಿನೋಟವನ್ನು ನೋಡಿದಾಗ ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ ಬುಧಾದಿತ್ಯ ಯೋಗದ ಪರಿಣಾಮ, ಲಕ್ಷ್ಮೀ ಯೋಗದ ಲಕ್ಷ್ಮೀನಾರಾಯಣ ಯೋಗ, ಬುಧ ಶುಕ್ರನ ಸಂಗಮವನ್ನು ನೋಡಿದಾಗ ಎಫರ್ಟ್ ಗೆಟ್ ಮೋರ್ ಇನ್ಕಮ್ ಅಂತ ಹೇಳಿದ್ವಿ. ಖಂಡಿತವಾಗಿ ನೀವು ಎಷ್ಟು ಎಫರ್ಟ್ ಹಾಕ್ತೀರೋ ಅಷ್ಟು ಕೂಡ ಶುಭ ಇರುತ್ತೆ. ಕೇವಲ ಕಮ್ಯುನಿಕೇಷನ್ ಚೆನ್ನಾಗಿ ಮಾಡಿಕೊಳ್ಳಿ, ಖಂಡಿತ ಬ್ಯೂಟಿಫುಲ್ ಆಗಿರತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಬರ್ತದೆ. ಈ ಬರಹಗಾರರಿಗೆ the best time improve ಆಗ್ತಕ್ಕಂಥದ್ದು ಕೂಡ ಕನ್ಯಾ ರಾಶಿಯವ್ರಿಗಿರುತ್ತೆ. 16ನೇ ತಾರೀಕು ಸೂರ್ಯ ಕೂಡ ಚತುರ್ಥ ಭಾವಕ್ಕೆ ಹೋಗುತ್ತೆ, ಇನ್ನಷ್ಟು ಬಲ ಜಾಸ್ತಿ ಆಗ್ತದೆ. ಆಸ್ತಿ ಖರೀದಿ ಯೋಗ ಬರ್ತಕ್ಕಂಥದ್ದು ಇರುತ್ತೆ, ವಾಹನಾದಿಗಳಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. 4 ಗ್ರಹಗಳು ಸಹಿತವಾಗಿ ಧನುರಾಶಿಯನ್ನು ಪ್ರವೇಶ ಕೊನೆಯ ಭಾಗದಲ್ಲಿ ನಿಮಗೆ ಲಭ್ಯವಾಗೋದ್ರಿಂದ ಇನ್ನಷ್ಟು ಬಲ ಜಾಸ್ತಿ ಆಗ್ತದೆ. ನಿಮ್ಮ ನಿರ್ಧಾರಗಳಿಂದ ಒಲವು ಜಾಸ್ತಿ ಆಗ್ತಕ್ಕಂಥಿರುತ್ತೆ. ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬರ್ತದೆ. ಸಾಧ್ಯವಾದರೆ ವಿದ್ಯಾಸಂಸ್ಥೆ, ಧಾರ್ಮಿಕವಾಗಿರ್ತಕ್ಕಂಥ ಸಂಸ್ಥೆಯನ್ನು ತಾವು ಏನಾದರೂ ಆ ಕ್ಷೇತ್ರ ಫಲದಲ್ಲಿದ್ದಾರಾ ಮ್ಯಾಕ್ಸಿಮಮ್ ಬರ್ತಕ್ಕಂಥಿರುತ್ತೆ. ಇನ್ನು ರಾಜಕೀಯ ವಲಯದಲ್ಲಿ ಜನಾನುರಾಗಿ ಆಗಿರ್ತಕ್ಕಂಥದ್ದು, ನಿಮ್ಮ ಹಳೆಯ ಸ್ನೇಹಿತರೆಲ್ಲ ಒಗ್ಗೂಡಿ ನಿಮ್ಮನ್ನು ಒಂದು ಪೊಟೆನ್ಷಿಯಾಲಿಟಿಗೆ ಕೂಡಿಸ್ತಕ್ಕಂಥದ್ದು ಕೂಡ ಈ ಕನ್ಯಾ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಲಭ್ಯತೆ ಆಗ್ತದೆ. ಸಾಧ್ಯವಾದಷ್ಟು ನೀವು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ಗಣಪತಿಯ ಆರಾಧನೆ, ಗಣಪತಿಗೆ ಗರಿಕೆ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಶತ್ರುವಿನ ದಮನ, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಹಾಗೆ ನೀವೇನಾದರೂ ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಇರುತ್ತೆ. 9 ವರ್ಷದ ಒಳಗಿನ ಮಕ್ಕಳಿಗೆ ಆಗಿಂದಾಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡ್ತಕ್ಕಂಥದ್ದು ಮಾಡಿ, ಖಂಡಿತವಾಗಿ ನಿಮಗೆ ಲಾಭ ಲಭ್ಯವಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಸಾಧ್ಯವಾದರೆ ಕನ್ಯಾ ರಾಶಿಯವರು ಈ ಒಂದು ಮಾಸ ಮಾರ್ಗಶಿರ ಮಾಸದ ಆಗಿರೋದ್ರಿಂದ ಲಕ್ಷ್ಮೀ ಆರಾಧನೆ ಇನ್ನಷ್ಟು ಕೂಡ ನಿಮಗೆ ವ್ಯಾಪಾರ ವೃದ್ಧಿ, ಲಾಭ ಲಭ್ಯತೆಯನ್ನು ಕೊಟ್ಟೇ ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಕೇವಲ ನೀವು ಆಗಿಂದಾಗೆ ಗಣಪತಿ ಆರಾಧನೆ ಮಾಡ್ತಕ್ಕಂಥದ್ದು, ಈಗ 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡ್ತಕ್ಕಂಥದ್ದು, ಇವೆಲ್ಲ ಕೂಡ ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಜಾಸ್ತಿ ಆಗ್ತಾ ಬರ್ತದೆ.
ಖಂಡಿತ ಈ ಒಂದು ಮಾಸ ನಿಮಗೆ ಶುಭವಾಗಿರೋದ್ರಿಂದ, ಕ್ರಿಯೇಟಿವ್ ಆಗಿರೋದ್ರಿಂದ, ಕ್ರಿಯೇಟಿವಿಟಿ ಇರೋದ್ರಿಂದ ಸದುಪಯೋಗವನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹೆಸರು, ಕೀರ್ತಿ, ಪ್ರತಿಷ್ಠೆ. ನಿಮ್ಮ ಕರ್ಮಸ್ಥಾನದಲ್ಲಿ ಗುರುವಿದ್ದಾನೆ. ಕರ್ಮಸ್ಥಾನದಲ್ಲಿ ಗುರುವಿನ ಬಲವಿದ್ದ ಕಡಿಮೆವಿದ್ದರೂ ಸಹಿತವಾಗಿ, ಯಾಕೆಂದರೆ ಗುರು ದಶಮ ಸ್ಥಾನದ ಫಲಗಳನ್ನು ಕೊಡಲೇಬೇಕಾಗ್ತದೆ ನಿಮಗೆ. ಈ 4 ಮತ್ತು 7ರ ಅಧಿಪತಿ ಕೇಂದ್ರಾಧಿಪತಿ ದೋಷ ಅಂತ ಕೂಡ ನೋಡಿದ್ವಿ. ಅಲ್ಲಿ ಸ್ವಲ್ಪ ನೀವು ಸ್ವಲ್ಪ ಸಫರಿಂಗ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಬಟ್ ಅಫ್ಕೋರ್ಸ್ ನೀವು ಶ್ರದ್ಧಾಭಕ್ತಿಗಳಿಂದ ನಿಮ್ಮ ಕರ್ಮವನ್ನು ಪರಿಪೂರ್ಣೆಯನ್ನು ಮಾಡಿದ್ದೇ ಆದಲ್ಲಿ ಹೆಸರು, ಕೀರ್ತಿ, ಪ್ರತಿಷ್ಠೆ ಲಭ್ಯವಾಗ್ತದೆ. ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಬಟ್ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳೊಂದು ಕಾಣಿಸ್ಕೊಳ್ತಕ್ಕಂಥದ್ದು ಇರ್ತದೆ. ಅದಕ್ಕೋಸ್ಕರ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಮರಿಬೇಡಿ. ಇಷ್ಟು ಈ ಒಂದು ಮಾಸದ ಭವಿಷ್ಯ. ಸಾಧ್ಯವಾದಷ್ಟು ಕೂಡ ನಮ್ಮ ಚಾನಲಿನ ಯಾರು ವೀಕ್ಷಣೆಯನ್ನು ಮಾಡ್ತಿಲ್ಲ, ವೀಕ್ಷಣೆ ಮಾಡಿ. ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಹಿಂದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.